ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ನೀಲಾಂಜನ ಸಮಾಭಾಸಂ ರವಿಪುತ್ರಮಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಸಮಸ್ತ kannada ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಇಂದಿನ ಸಂಚಿಕೆಯಲ್ಲಿ ನಾವು ಸರ್ಪಶಕುನ ಅಂತಕ್ಕಂಥ ವಿಚಾರವಾಗಿ ಮಾತನಾಡಿದ್ವಿ. ಸರ್ಪಸಂಕುಲ ಅಂತಕ್ಕಂಥದ್ದು ದೈವ ದೈವಾಂಶ ಸಂಭೂತ ಆಗಿರ್ತಕ್ಕಂಥದ್ದು, ಅದಕ್ಕೆ ಅದರದಂಥ ಸ್ಥಾನಮಾನ ಗೌರವ ಇರತಕ್ಕಂಥದ್ದು. ಹೆಚ್ಚು ಹೆಚ್ಚಾಗಿ ಅದನ್ನು ಆರಾಧನೆ ಮಾಡಿದ್ರೆ ಏನು ಫಲ ಪ್ರಾಪ್ತವಾಗುತ್ತೆ ಮತ್ತು ಅದು ಕಂಡಲ್ಲಿ ಯಾವ ರೀತಿ ಶಕುನಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೆ. ಇಂದಿನ ಸಂಚಿಕೆಯಲ್ಲಿ ನಾವು ಕಾಗೆ ಶಕುನ ಅಂತ ಹೇಳಿ, ಅಂದ್ರೆ ಕಾಗೆಗೆ ಸಂಬಂಧಪಟ್ಟಂತ ಸಂಬಂಧಪಟ್ಟಿರ್ತಕ್ಕಂಥದ್ದು, ಶನೇಶ್ವರ ಸ್ವಾಮಿಯ ವಾಹನ ಅಂತ ಹೇಳಿ ನಾವೆಲ್ಲರೂ ಕರಿತಕ್ಕಂಥದ್ದು. ಅಂತಹ ಶನೇಶ್ವರ ಸ್ವಾಮಿಯ ವಾಹನ ಆಗಿರ್ತಕ್ಕಂಥ ಕಾಗೆಯು ಅದರ ಶಕುನಗಳು ಯಾವ ರೀತಿ ಆಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋಣ. ಯಾವ್ದಾದ್ರು ಒಂದು ಕೆಲಸಕ್ಕೆ ತಾವು ಹೊರಟಾಗ ಕಾಗೆ ನಿಮಗೇನು ಕೇಳಿದ್ರೆ ಬಲಗಡೆಯಿಂದ ಎಡಗಡೆ ಏನಾದ್ರು ಹೋಯ್ತು ಅಂತಂದ್ರೆ ಕೆಲಸ ಹಾನಿ ಆಗ್ತಕ್ಕಂಥ, ಆ ಕೆಲಸ ಆಗೋದಿಲ್ಲ ಅಂತ ಅರ್ಥ. ಬಲಗಡೆಯಿಂದ ಎಡಗಡೆಯಿಂದ ಏನಾದ್ರು ಕಾಗೆ ಹೋಯ್ತು ಅಂದ್ರೆ ಆ ಕೆಲಸವು ಹಾನಿ ಆಗುತ್ತೆ, ಆಗೋದಿಲ್ಲ ಅಂತ ಹೇಳಿ. ಅಕಸ್ಮಾತ್ ಏನಾದ್ರು ಬಲಗಡೆ ಹೋಯ್ತು ಅಂತಂದ್ರೆ ಅದರಲ್ಲೂ ಅದರ ಒಂದು ಬಾಯಲ್ಲಿ ಆಹಾರವನ್ನ ಅದು ಸೇವನೆ ಮಾಡತಕ್ಕಂಥ ಆಹಾರವನ್ನ ಕಚ್ಚಿಕೊಂಡು ನಿಮ್ಮ ಎದುರುಗಡೆ ಹಾದು ಹೋಯಿತು ಅಂತಂದ್ರೆ ಖಂಡಿತವಾಗಲೂ ಕೂಡ ಏನಾಗ್ತದೆ ಕೇಳಿದ್ರೆ ಶುಭ ಫಲಗಳು ಪ್ರಾಪ್ತವಾಗುತ್ತೆ, ಹೋಗ್ತಕ್ಕಂಥ ಕೆಲಸ ಆಗ್ತಕ್ಕಂಥ ಕೆಲಸಗಳು ನಿರ್ವಿಘ್ನವಾಗಿ ನಡೆಯುತ್ತೆ ಅಂತ ಅರ್ಥ. ಹಾಗೆ ಕಾಗೆಗಳು ಏನಾರು ಕೂಡ್ಕೊಂಡು, ಅಂದ್ರೆ ಕಾಗೆಗಳ ಒಂದು ಗುಂಪು ಏನಿರುತ್ತೆ ಅದನ್ನ ಏನಾರು ತಾವು ನೋಡಿದರೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕಾಗೆಗಳ ಕೂಗ್ತಾ ಇರತಕ್ಕಂಥದ್ದು, ಹಾಗೆ ಅದರ ಒಂದು ಗುಂಪನ್ನ ತಾವು ನೋಡಿದ್ರೆ ಆ ಕೆಲಸ ಹಾನಿ ಆಗ್ತಕ್ಕಂಥದ್ದು. ಹಾಗೂ ಅದನ್ನ ಮತ್ತೆ ಮತ್ತೆ ಅಂದ್ರೆ ಕಾಗೆಗಳು ಗುಂಪು ಕುಂಟಿರ್ತಕ್ಕಂತಹ ಗುಂಪು ಗುಂಪಾಗಿ ಕೂತ್ಕೊಂಡಿರ್ತಕ್ಕಂಥ ದೃಶ್ಯವನ್ನ ಮತ್ತು ಕಾಗೆಗಳು ಕೂಗ್ತಕ್ಕಂಥ ದೃಶ್ಯವನ್ನ ಭಾರಿ ಬಾರಿಗೂ ನೋಡ್ತಾ ಇದ್ರಿ ಅಂದ್ರೆ ಆರು ತಿಂಗಳ ಒಳಗಡೆ ಮರಣ ಸಂಭವ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಮರಣ ಮೃದಂಗ ಅಂದ್ರೆ ಸಾವು ನೋವುಗಳು ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹೆಚ್ಚು ಕಡಿಮೆ ಆರು ತಿಂಗಳ ಒಳಗಡೆ ನಿಮಗೆ ಒಂದು ಮರಣ ಸುದ್ದಿ ಅಂತಕ್ಕಂಥದ್ದು, ಸಾವಿನ ಸುದ್ದಿ ಅಂತಕ್ಕಂಥದ್ದು ಬರುತ್ತೆ, ಅಥವಾ ನಿಮ್ಮ ಕುಟುಂಬದಲ್ಲೇ ಒಂದು ಅಂತಹ ಒಂದು ಸ್ಥಿತಿ ಬರುತ್ತೆ ಅಂತಕ್ಕಂಥ ಸೂಚನೆಯನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಅದರ ಒಂದು ದೋಷ ನಿವಾರಣೆಗಾಗಿ ನೀವು ಏನು ಮಾಡ್ಬೋದು ಅಂತ ಕೇಳಿದಾಗ, ತಕ್ಷಣವೇ ಏನು ಮಾಡ್ಬೇಕು ಹೇಳಿದ್ರೆ ನಿಮ್ಮ ಮನೆಗೆ ಹೋಗಬೇಕು. ಅಲ್ಲಿ ಎಳ್ಳೆಣ್ಣೆಯನ್ನು ತಲೆ ಹಾಕೊಂಡು ಸ್ನಾನವನ್ನು ಮಾಡಿ ತುಪ್ಪವನ್ನು ತೆಗೆದುಕೊಂಡು ಎಳ್ಳೆಣ್ಣೆ ತೆಗೆದುಕೊಂಡು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪವನ್ನು ಹಚ್ಚಿ ಪ್ರದಕ್ಷಿಣೆ ಮಾಡಿ ಬರ್ತಕ್ಕಂಥದ್ದು. ಹಾಗೂ ನಿಮ್ಮ ಮನೆಯಲ್ಲಿ ಸಾಧ್ಯವಾದರೆ ತುಪ್ಪದ ದೀಪವನ್ನು ಹಚ್ಚಿ ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಹಾಗೂ ಮುಂದುವರೆದು ಪರಗ್ರಾಮದಲ್ಲಿ ಅಂದ್ರೆ ಬೇರೆ ಊರಲ್ಲಿರ್ತಕ್ಕಂಥ ನಿಮ್ಮ ಸಂಬಂಧಿಕರಿಗೆ ಒಂದು ಸುಳ್ಳು ಸುದ್ದಿನ ಹೇಳ್ಬೇಕಾಗತ್ತೆ. ಸೋಜಿಗ ಅನಿಸ್ಬೋದು, ಆದರೆ ದೋಷ ನಿವಾರಣೆಗಾಗಿ ಅದೆಲ್ಲ ಉತ್ತಮ ಅಂತ ಹೇಳ್ತಾರೆ. ಕೆಲವು ಜನ ಸೋಜಿಗ ಅನ್ಸುತ್ತೆ, ಏನಪ್ಪಾ ಇದು ಸುಳ್ಳು ಸುದ್ದಿ ಅಂತಕ್ಕಂಥದ್ದು. ಏನು ಅಂತಂದ್ರೆ ಆ ಒಂದು ಕರ್ಮವನ್ನ ಕಳ್ಕೋಬೇಕು, ದೋಷ ಅಂತಂದ್ರೆ ಈ ರೀತಿ ಮಾಡ್ಲೇಬೇಕಾಗತ್ತೆ. ಪರಗ್ರಾಮದಲ್ಲಿರ್ತಕ್ಕಂಥ ನೆಂಟರು ಬಂಧುಗಳಿಗೆ ಒಂದು ಒಬ್ರು ತೀರ್ ಹೋಗಿರ್ತಕ್ಕಂಥ ಒಂದು ಸುಳ್ಳು ಸುದ್ದಿನ ಹೇಳ್ಬೇಕಂತ. ಅದು ಹೇಳಿ ಅವರು ಅದನ್ನ ಸತ್ಯ ಅಂತ ನಂಬಿದ ಮೇಲೆ ಮತ್ತೆ ಅದನ್ನ ನೀವು ಸರಿ ಮಾಡ್ಕೊಳ್ತಕ್ಕಂಥ ವಿಚಾರ ಇರುತ್ತೆ. ಆ ರೀತಿಯಾಗಿ ಮಾಡಿದಾಗ ಇದು ಒಂದು ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೂ ಮುಂದುವರೆದು ನಿಮ್ಮ ಮನೆಯ ಮೇಲೆ ಕಾಗೆಗಳು ಕೂತ್ಕೊಂಡು ಹಿಂಡ್ ಹಿಂಡಾಗಿ ಏನಾದ್ರು ಕೂಗ್ತಾ ಇದ್ರೆ, ಮನೆಯ ಮೇಲೆ ಕಾಗೆಗಳು ಕೂತ್ಕೊಂಡು ಹಿಂಡು ಹಿಂಡಾಗಿ ಕೂತ್ಕೊಂಡು ಗುಂಪು ಗುಂಪಾಗಿ ಕೂತ್ಕೊಂಡು ಏನಾದ್ರು ಕೂಗ್ತಾ ಇದ್ರೆ ಕಲಹ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಕಲಹ ಅಂದ್ರೆ ಜಗಳ, ಹಾಗೂ ಪೀಡೆ, ಹಾಗೂ ಏನು ಕೇಳಿದ್ರೆ ಹಾನಿ ಅಂತ ಹೇಳ್ತಾರೆ. ಅಂದ್ರೆ ಮನೆಗೆ ತೊಂದರೆ ಆಗ್ತಕ್ಕಂಥದ್ದು, ಸಾವು ನೋವುಗಳಾಗ್ತಕ್ಕಂಥದ್ದು, ಕಲಹ ಆಗ್ತಕ್ಕಂಥದ್ದು ಶೀಘ್ರದಲ್ಲಿ ನಡೆಯುತ್ತೆ ಅಂತ ಅರ್ಥ. ಹಾಗೂ ಈ ಒಂದು ಕಾಗೆಗಳು ಏನು ಕೇಳಿದ್ರೆ ತಮ್ಮನ್ನ ಸ್ಪರ್ಶ ಮಾಡದಲ್ಲಿ, ಅಂದ್ರೆ ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಹೊರಟಿರ್ತೀರಿ ಅಥವಾ ದೇವಸ್ಥಾನಕ್ಕೆ ಹೊರಟಿರ್ತೀರಿ ಅಂತ ಸಂದರ್ಭದಲ್ಲಿ ಕಾಗೆ ತಲೆ ಮೇಲೆ ಬಂದು ಮುಟುಕ್ತಕ್ಕಂಥದ್ದು, ಎಡಭುಜ ಬಲಭುಜ ಅಥವಾ ನಿಮ್ಮನ್ನು ಸ್ಪರ್ಶ ಮಾಡ್ತಕ್ಕಂಥದ್ದು ಏನಾರು ಮಾಡಿದ್ರೆ ಅಶುಭ ಅಂತ ಹೇಳಿ ಕರೀತಾರೆ. ಅಂದ್ರೆ ಆರೋಗ್ಯ ಸಮಸ್ಯೆ ಆಗ್ತಕ್ಕಂಥದ್ದು, ಕೆಲವೊಂದು ಕೇಳಿದ್ರೆ ತೊಂದರೆಗಳಾಗ್ತಕ್ಕಂಥದ್ದು, ಅಪಮೃತ ಕಂಟಗಳು ಸಂಭವಿಸ್ತಕ್ಕಂಥದ್ದು, ಹಾನಿ ಉಂಟಾಗ್ತಕ್ಕಂಥದ್ದು, ಹತ್ತು ಹಲವಾರು ರೀತಿಯಲ್ಲಿ ಅಶುಭ ಫಲಗಳು ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಕಾಯಿಗಳು ತಮಗೆ ಕಾಣಿಸ್ಕೊಂಡಲ್ಲಿ ಅಥವಾ ಶಕುನಗಳನ್ನ ತೋರಿಸಿದಲ್ಲಿ ಅಥವಾ ಸ್ಪರ್ಶ ಮಾಡದಲ್ಲಿ ಏನು ಮಾಡ್ಬೋದಪ್ಪ ಅಂತ ಕೇಳಿದ್ರೆ ಈ ದೋಷ ಪರಿಹಾರಕ್ಕೆ ತಾವು ಸತತವಾಗಿ ಏನು ಕೇಳಿದ್ರೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಹೆಚ್ಚು ಕಡಿಮೆ ಒಂಬತ್ತು ವಾರಗಳ ಕಾಲ ಅಂದ್ರೂ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಬೇಕಾಗತ್ತೆ. ಹಾಗೂ ಅತ್ಯಂತ ದುಷ್ಪರಿಣಾಮಗಳು ಉಂಟಾಗ್ತಾ ಇದ್ದಲ್ಲಿ ಮನೆ ಮೇಲೆ ಕೂತ್ಕೊಳ್ತಕ್ಕಂಥದ್ದು, ಹೋಗೋ ದಾರಿಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಸ್ಪರ್ಶ ಮಾಡ್ತಕ್ಕಂಥದ್ದು ಎಲ್ಲ ಒಟ್ಟಾರಾಗಿ ತಮಗೆ ಸಂಭವಿಸಿದ್ರೆ ತಮ್ಮ ಹೆಸರಲ್ಲಿ ಸಾಧ್ಯವಾದ್ರೆ ಕೇಳಿದ್ರೆ ಶನಿ ಶಾಂತಿ ಹಾಗೂ ಅಭಯ ಮೃತ್ಯುಂಜಯ ಹೋಮಗಳನ್ನ ಮಾಡಿಸ್ಕೊಳ್ತಕ್ಕಂಥದ್ದು, ಸಾಧ್ಯವಾದ್ರೆ ಶನೇಶ್ವರ ಸ್ವಾಮಿಯ ಜಪವನ್ನ ಆರಾಧನೆಯನ್ನ ಮಾಡ್ತಕ್ಕಂಥದ್ದು, ಈ ಕೆಲಸವನ್ನು ಮಾಡ್ಬೇಕಾಗತ್ತೆ. ಇದಿಷ್ಟು ಏನು ಕೇಳಿದ್ರೆ ಕಾಗೆಯ ಶಕುನದಲ್ಲಿ ಗೊತ್ತಾಗ್ತಕ್ಕಂಥದ್ದು.
ಇನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೊಂದು ಶಕುನದ ಆಧಾರದ ಮೇಲೆ ಮತ್ತೊಂದು ವಿಡಿಯೋವನ್ನ ನಿಮ್ಮ ಮುಂದೆ ತಂದಿಡ್ತೀನಿ ಅಂತ ಹೇಳ್ತಾ, ಹಾಗೂ ತಾವೆಲ್ಲರೂ ಕೂಡ ಮಕ್ಕಳಿಗೆ ಸಾಧ್ಯವಾದರೆ ನಮ್ಮ ಸನಾತನ ಧರ್ಮದ ಸಂಸ್ಕಾರಗಳು, ಆಚರಣೆಗಳು ಇವೆಲ್ಲದರ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಅಂದರೆ ಮಕ್ಕಳಿಗೆ ದೇವರು, ದೇವಸ್ಥಾನ, ಪೂಜೆ, ಪುನಸ್ಕಾರ, ತಂದೆ ತಾಯಿ ಅವರು ಕೊಡ್ತಕ್ಕಂಥ ಗೌರವ, ಈ ಎಲ್ಲ ವಿಚಾರಗಳ ಬಗ್ಗೆ ಮನೆಯಲ್ಲೇ ಪ್ರಾಥಮಿಕ ಹಂತದಲ್ಲೇ ಸಂಸ್ಕಾರವನ್ನು ಕೊಡ್ತಾ ಹೋದಲ್ಲಿ ಅವರಿಗೆ ಧರ್ಮದ ಬಗ್ಗೆ ನಂಬಿಕೆ ಬರ್ತಕ್ಕಂಥದ್ದು, ಧರ್ಮ ಜಾಗೃತಿ ಆಗ್ತಕ್ಕಂಥದ್ದು, ಸನಾತನ ಧರ್ಮ ಸದಾಕಾಲವಾಗಿ ಉಳಿತಕ್ಕಂಥದ್ದು. ಇದನ್ನು ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.